ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, drustibottu ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಹಾಗೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, drustibottu ಧಾರಾವಾಹಿಯಲ್ಲಿ ಈಗಾಗಲೇ ದತ್ತು ಮತ್ತು ದೃಷ್ಟಿಯ ಮದುವೆ ನಡೆದು ಹೋಗಿದೆ. ಇದೇ ವಿಚಾರವಾಗಿ ಈಗಾಗಲೇ ಮನೆಗೆ ಬಂದಿರುವ ದೃಷ್ಟಿಯನ್ನು ಹೇಗಾದರೂ ಮಾಡಿ ಮನೆಯಿಂದ ಹೊರಗಡೆ ಕಳಿಸಬೇಕು ಎಂಬ ದೃಷ್ಟಿಯಿಂದಾಗಿ ಈಗಾಗಲೇ ಶರಾವತಿ ಅದಕ್ಕೆ ಒಂದು ಪ್ಲ್ಯಾನನ್ನು ರೆಡಿ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಏಕೆಂದರೆ ಮದುವೆಯಾದ ನಾಳೆ ಇಡೀ ದೃಷ್ಟಿಯ ಕುಟುಂಬ ಮತ್ತು ದೃಷ್ಟಿಯನ್ನು ಮನೆಯಿಂದ ಹೊರಗಾಕಬೇಕು ಅಂತ ಬಂದಿರುವ ಶರಾವತಿ ಏಕಾಏಕಿ ದೃಷ್ಟಿ ಹತ್ರ ಬಂದು, ನಡೀರಿ ನೀವೆಲ್ಲ ಮನೆಯಿಂದ ಆಚೆ, ನೀವು ಮಾಡಿರುವಂತಹ ಈ ಮೋಸದಿಂದಾಗಿ ಯಾರಿಗೆಲ್ಲ ಎಷ್ಟೆಲ್ಲ ತೊಂದರೆ ಆಗ್ತಿದೆ ಗೊತ್ತಾ, ನೀವು ಫಸ್ಟು ಮನೆಯಿಂದ ಆಚೆ ಹೋಗಿ ಅಂತ ದೃಷ್ಟಿಯ ಕೈಯನ್ನು ಹಿಡಿದು ಹೊರಗೆ ದಬ್ಬಲು ಪ್ರಯತ್ನ ಮಾಡ್ತಾಳೆ ಶರಾವತಿ. ಇದೇ ವಿಚಾರವಾಗಿ ದೃಷ್ಟಿ ಒಂದು ಮಾತನ್ನು ಹೇಳ್ತಾಳೆ. ಅದೇನಪ್ಪ ಅಂದರೆ, ನಾನು ದತ್ತಾತ್ರೇಯ ಪಾಟೀಲ್ರವರ ಹೆಂಡತಿಯಾಗಿದ್ದೇನೆ, ನಾನು ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಖಡಕ್ ಧ್ವನಿಯಲ್ಲಿ ಎಲ್ಲರ ಮುಂದೆ ದೃಷ್ಟಿ ಶರಾವತಿಗೆ ಹೇಳ್ತಾಳೆ. ಶರಾವತಿ ಕೂಡ ಒಂದು ಕ್ಷಣ ಶಾಕ್ ಆಗ್ತಾಳೆ. ಇಂದನ್ನು ಮುಂದುವರಿಸಿರುವಂತಹ ಶರಾವತಿ ಈಗಾಗಲೇ, ಏ ಯಾರ ನಿನ್ನ ಗಂಡ, ಯಾರು ನಿನ್ನ ಗಂಡ, ನನ್ನ ತಮ್ಮ ಕುಡಿದ ಮತ್ತಿನಲ್ಲಿ ನಿನಗೆ ತಾಳಿ ಕಟ್ಟಿದ್ದಾನೆ, ನಿನಗೆ ನಿನ್ನ ಮನೆಯವರಿಗೆ ಹೇಳು, ಅವನ್ನ ದತ್ತನ ನಿನ್ನ ಗಂಡ ಅಂತ ಒಪ್ಕೊಳ್ತಾರ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾಳೆ. ಅದಕ್ಕೆ ಅವಳು ಹೇಳ್ತಾಳೆ ದೃಷ್ಟಿ, ಯಾರು ಏನಾರು ಹೇಳಿ ಚಿಕ್ಕಮ್ಮ, ಆದರೆ ನನ್ನ ಗಂಡ ಯಾವತ್ತಿದ್ರೂ ಈ ದತ್ತಾತ್ರೇಯ ಪಾಟೀಲ್ರವರೇ, ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೊರಡೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶರಾವತಿ ಕೂಡ ಹೇಳ್ತಾಳೆ, ನೀವು ಮಾಡಿರುವಂತಹ ಈ ಮೋಸಕ್ಕೆ ನಿಮ್ಮನ್ನು ಏನು ಮಾಡಿದ್ರೂ ಸಾಲಲ್ಲ, ನಾನಾಗಿರೋದಕ್ಕೆ ನಿಮ್ಮನ್ನು ಮನೆಯಿಂದ ಹೊರಗಡೆ ಕಳಿಸ್ತಿದ್ದೀನಿ ಅಂತ ಹೇಳ್ತಾಳೆ. ಇಲ್ಲ ಚಿಕ್ಕಮ್ಮ ಅವರೇ, ನಾವು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಲ್ಲ, ದತ್ತಾತ್ರೇಯ ನನ್ನ ಗಂಡ ಅಂತ ಹೇಳಿದಾಗ, ನೀನು ನಿನಗೆ ತಾಳಿ ಕಟ್ಟಿರೋದನ್ನ ತಾನೇ ನಿನ್ನ ಗಂಡ ಅಂತ ಏಕಾಏಕಿ ಶರಾವತಿ ದೃಷ್ಟಿಯ ತಾಳಿಯನ್ನು ಕೀಳಲು ಪ್ರಯತ್ನ ಮಾಡ್ತಾಳೆ ಸ್ನೇಹಿತರೆ. ಇದರಿಂದ ಕೋಪಗೊಂಡಂತಹ ದೃಷ್ಟಿ ಜೋರು ಧ್ವನಿಯಲ್ಲಿ ನಿಲ್ಲಿಸಿ ಚಿಕ್ಕಮ್ಮ ಅವರೇ ಅಂದ್ಬಿಟ್ಟು ಏಕಾಏಕಿ ಆ ಶರಾವತಿಯವರ ಕೈಯನ್ನು ಹಿಡಿದುಕೊಂಡು ಕೆಳಗೆ ಬಗ್ಗಿಸುತ್ತಾಳೆ. ಅದಕ್ಕೆ ಎಲ್ಲರ ಮನೆಯವರಿಗೆಲ್ಲ ಒಂದು ಕ್ಷಣ ಶಾಕ್ ಆಗುತ್ತೆ. ಮತ್ತು ಇದೇ ವಿಚಾರದಲ್ಲಿ ದೃಷ್ಟಿಯ ಮೇಲೆ ಕೈ ಮಾಡಲು ಮುಂದಾಗುವಂತಹ ಶರಾವತಿ ಕೈಯನ್ನು ಎತ್ತಾಳೆ. ಎತ್ತಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಬಜರಂಗಿ ಅಕ್ಕ ಬೇಡ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಶರಾವತಿ ಅವಳ ಕೈಯನ್ನು ಕೆಳಗಡೆ ಇಳಿಸ್ತಾಳೆ. ಇದರಿಂದ ಎಲ್ಲರೂ ಕೂಡ ಒಂದು ಕ್ಷಣ ದೃಷ್ಟಿ ಮತ್ತು ಶರಾವತಿಯವರನ್ನೇ ಎಲ್ಲರೂ ಕೂಡ ನೋಡ್ತಿರ್ತಾರೆ ಸ್ನೇಹಿತರೆ.
ಇದೇ ವಿಚಾರದಲ್ಲಿ ಅವರ ಮತ್ತೊಬ್ಬ ತಂಗಿ ಅಲ್ಲಿಗೆ ಬರ್ತಾರೆ. ಬಂದು ದೃಷ್ಟಿ ಏನು ಮಾಡ್ತಿದೀಯಾ ಅಂದ್ಬಿಟ್ಟು ಅವರನ್ನು ಸಮಾಧಾನ ಮಾಡ್ತಾರೆ. ಮತ್ತು ಸಮಾಧಾನ ಮಾಡಿರುವಂತಹ ಸಂದರ್ಭದಲ್ಲಿ ಶರಾವತಿ ಅವರಿಗೆ ಅರ್ಥವಾಗುತ್ತೆ, ಓ ದೃಷ್ಟಿ ತುಂಬಾ ಸಿಂಪಲ್ ಅಂತ ತಿಳ್ಕೊಂಡಿದ್ದೆ, ಅವಳು ತುಂಬ ಘಾಟಿ ಇದ್ದಾಳೆ ಮತ್ತು ತುಂಬ ಬುದ್ಧಿವಂತ ಇದ್ದಾಳೆ, ನನ್ನ ಎಲ್ಲ ಪ್ಲ್ಯಾನ್ಗಳು ಕೂಡ ಅವಳಿಗೆ ಗೊತ್ತಾಗುತ್ತದೆ ಎಂಬ ದೃಷ್ಟಿಯಿಂದ ಈಗಾಗಲೇ ದೃಷ್ಟಿಯನ್ನು ಮನೆಯಿಂದ ಹೊರಗಾಕಲು ತಯಾರಾಗಿರುವಂತಹ ಶರಾವತಿಗೆ ಇವಾಗ ಅರ್ಥವಾಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ದೃಷ್ಟಿ ಏಕಾಏಕಿ ಶರಾವತಿ ಅವರಿಗೆ ಏಟು ಎದುರೇಟನ್ನು ನೀಡುವ ರೀತಿಯಲ್ಲಿ ಈಗಾಗಲೇ ಬೆಳೆದಿದ್ದಾಳೆ. ಮತ್ತು ಇದೇ ಮನೆಯ ವಿಚಾರವಾಗಿ ಈಗಾಗಲೇ ನನ್ನ ಗಂಡ ನನ್ನನ್ನು ಮನೆಯಿಂದ ಹೊರ ಹೋಗು ಅಂದರೆ ಖಂಡಿತ ನಾನು ಹೋಗ್ತೇನೆ ಎಂಬ ಮಾತನ್ನು ಕೂಡ ದೃಷ್ಟಿ ಈಗಾಗಲೇ ಶರಾವತಿಯವರಿಗೆ ಮತ್ತು ಮನೆಯವರ ಮುಂದೆ ಹೇಳಿಕೆ ಕೊಟ್ಟಿದ್ದಾಳೆ. ಇದೇ ವಿಚಾರದಲ್ಲಿ ದತ್ತು ಮುಂದಿನ ಯಾವ ರೀತಿ ದೃಷ್ಟಿಯನ್ನು ನಡೆಸಿಕೊಳ್ತಾನ ಮತ್ತು ಶರಾವತಿಯವರ ಪ್ಲ್ಯಾನ್ಗಳನ್ನು ದತ್ತು ತಿಳ್ಕೊಳ್ತಾನ ಮತ್ತು ಇಂಪನ ಮತ್ತು ತಿಲಕ್ನವರನ್ನು ಭೇಟಿ ಮಾಡಿ ಎಲ್ಲ ಸತ್ಯಗಳನ್ನು ತಿಳ್ಕೊಡ್ತಾನ ಎಂಬುದನ್ನು ಮುಂದಿನ ಕುತೂಹಲಕಾರಿ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡೋ ಒಂದು ಪ್ರಯತ್ನ ಮಾಡ್ತೇವೆ. ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.